ಇವತ್ತಿನ ದಿನ ಏನು ಈ ಒಂದು ಹೆಬ್ಬಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಗೊಲ್ಲಹಳ್ಳಿಯಲ್ಲಿ ಈ ಒಂದು ಜಲಜೀವನ್ ಮಿಷನ್ ಒಂದು ಅಡಿಯಲ್ಲಿ ಬಂದಿರತಕ್ಕಂಥ ಪ್ರಧಾನಮಂತ್ರಿಯವರ ಯೋಜನೆ ಇದು, ಅನುದಾನದಲ್ಲಿ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮನ ಇವತ್ತಿನ ಹಮ್ಮಿಕೊಂಡಿದ್ದು. ಬಹುಶಃ ನಮ್ಮ ನಾಗಣ್ಣ ಅವ್ರು ಹೇಳ್ದಂಗೆ ಶಾಸಕರು ಕಾರಣಾಂತರಗಳಿಂದ ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಬರೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ನಿಲ್ಸೋದು ಬೇಡಣ, ಮುಗಿಸ್ಬಿಡಿ, ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಇವತ್ತಿನ ದಿನ ಈ ಒಂದು ಚಾಲನೆ ಕೊಡಿ ಅಂತ ಹೇಳ್ಬಿಟ್ಟು ಅವರು ಆದೇಶದ ಮೇರೆಗೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹುಶಃ ಈ ಒಂದು ಪಂಚಾಯತಿಗೆ ಇನ್ನೂ ಹೆಚ್ಚಿನ ಒಂದು ಅನುದಾನ ಕೊಡುವಂತ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ ಅತಿ ಹೆಚ್ಚು ಮತ ಕೊಟ್ಟಿರ್ತಕ್ಕಂಥ ಈ ಹೆಬ್ಬಣಿ ಗ್ರಾಮ ಪಂಚಾಯತಿ ಸುಮಾರು ಎರಡ್ ಸಾವಿರ ಚಿಲ್ಲರೆ ಲೀಡ್ ಬಂದಿರತಕ್ಕಂಥದ್ದು. ಬಹುಶಃ ತಾಲೂಕಿನಲ್ಲಿ ಮೋಸ್ಟ್ಲಿ ಎರಡನೇ ಪ್ಲೇಸ್ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಇನ್ನೊಂದು ನಮ್ಮ ಶಾಸಕರು ಪಾಪ ಕೆಲಸ ಮಾಡಬೇಕು ಅಂತ ಹೊರಡ್ತಾರೆ. ಬಹುಶಃ ಈ ಒಂದು ಸರ್ಕಾರದ ನಿಲುವಿನಿಂದ ಏನು ಇವತ್ತು ದಿನ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ. ಬಹುಶಃ ತಿನ್ನೋದೊಂದು ಬಿಟ್ರೆ ಗ್ಯಾರಂಟಿ ಕಾರ್ಯಕ್ರಮಗಳು ಅಂತ ಹೇಳ್ಕೊಂಡು ತಿನ್ನೋದ್ರಲ್ಲಿ ಪಾಪ ನಿರತರಾಗ್ಬಿಟ್ಟಿದ್ದಾರೆ. ನಿರತರಾಗ್ಬಿಟ್ಟು ಗೊತ್ತಿಲ್ಲದೆ ಪಾಪ ಜೈಲ್ ಮೆಟ್ಲು ಏರ್ತಾ ಇದ್ದಾರೆ ಇವತ್ತಿನ ದಿನಗಳಲ್ಲಿ. ಯಾಕಂದ್ರೆ ಈಗ ಇಲ್ಲಿ ಅನುದಾನ ಅಂತ ಕಂಪ್ಲೀಟ್ ನಿಂತು ಹೋಗಿದೆ. ಈ ಅನುದಾನದ ಒಂದು ಆ, ನೋಡ್ತಾ ಇದ್ರೆ, ಅನುದಾನದ ವಿಚಾರವಾಗಿ ನೋಡ್ತಾ ಇದ್ರೆ ಬಹುಶಃ ಯಾವ ಹಳ್ಳಿಯಲ್ಲೂ ಕೆಲಸ ಮಾಡ್ಲಿಕ್ಕೆ ಶಾಸಕರಿಂದಲೂ ಸಾಧ್ಯ ಆಗ್ತಾ ಇಲ್ಲ. ಹಂಗೂ ಏನೋ ಪಾಪ ಕಷ್ಟಪಟ್ಟು ಅವ್ರು ಏನೋ ಕೈಲಾದಷ್ಟು ಏನೋ ಶಕ್ತಿ ಮೀರಿ ಕೆಲಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇದೇ ಸರ್ಕಾರ ಮುಂದಿನ ದಿನಗಳಲ್ಲಿ ತಾವೆಲ್ಲ ಈಗ ನೋಡ್ತಾ ಇದ್ದೀರಿ ನೋಡಿ, ಅದೇನು ಸಂತೆ ಸಂತೆ ಮನೆ ಇವರು ಸಿ ಎಂ ಅವ್ರು ಹೇಳ್ತಾ ಇದ್ರು, ಏನ್ ಸ್ವಾಮಿ ಇಷ್ಟು ದುಡ್ಡು ತಿಂದಿದ್ದೀರಿ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಜೆ ಡಿ ಎಸ್ ಅವರು ಗಲಾಟೆ ಮಾಡ್ತಾ ಇದ್ರೆ, ಅಲ್ಲಪ್ಪ ನೀವು ತಿಂದಿಲ್ವಾ ಇಷ್ಟು ಅಂತಂದ್ರೆ ಅವ್ರ ನೀವು ಇಷ್ಟು ತಿಂದಿದ್ದೀರಿ, ಇದು ಅದಕ್ಕೆ ನಾಲ್ಕರಷ್ಟು ನಾವು ತಿಂತೀವಿ ಅನ್ನೋ ಒಂದು ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಬಹುಶಃ ಈ ರಾಜ್ಯಕ್ಕೆ ಯಾವ ಗತಿ ಬರ್ತದೆ ಮುಂದಿನ ದಿನಗಳಲ್ಲಿ ನೋಡ್ಬೇಕು, ಅದ್ ನೋಡ್ಬೇಕಾಗ್ತದೆ. ಏನು ಏನ್ ಬರೋದೇನಿಲ್ಲ. ಆಂಧ್ರದಲ್ಲಿ ಯಾವ ರೀತಿ ಆಯ್ತು ಹನ್ನೊಂದು ಸೀಟು, ಇಲ್ಲಿ ಇಪ್ಪತ್ತೊಂದು ಸೀಟ್ ಅಷ್ಟೇ. ಆ ರೀತಿ ಮುಂದಿನ ದಿನಗಳಲ್ಲಿ ತಾವೆಲ್ಲನೂ ನೋಡ್ತೀವಿ. ಬಹುಶಃ ಈ ಒಂದು ಏನು ಈಗ ರೈತರು ರೈತರು ಅಂತಾರೆ, ಎಲ್ಲಿ ರೈತರು ಪಾಪ ಮಲಗಿಸ್ಬಿಟ್ರು ರೈತರನ್ನ. ಇನ್ನೇನಿದ್ರು ಗ್ಯಾರಂಟಿ ಮಲಗಿಸೋ ಗ್ಯಾರಂಟಿ ರೈತರನ್ನ ಕಾರ್ಯಕ್ರಮವನ್ನ ಅವ್ರು ಹಮ್ಕೊಂಡ್ಬಿಟ್ರೆ ಬಹುಶಃ ಈ ರಾಜ್ಯ ಉದ್ಧಾರ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನ ಮಾಡಿ ಬರ್ಮಾಡ್ಕೊಂಡಿದ್ದಕ್ಕೆ ಈ ಊರಿನ ಗ್ರಾಮಸ್ಥರು ಎಲ್ರಿಗೂ ನಾನು ವಂದಿಸ್ತಾ, ಮುಖ್ಯವಾಗಿ ನಮ್ಮ ನಾಗಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ಶಾಸಕರು ಬರೋ ಇದ್ರ ಮೇಲೆ ಬಂದು ಇಲ್ಲಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಲ್ಕು ಮಾತಾಡಲು ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.